ನಾನೇ ಹೇಳ್ತಾ ಇದ್ರಿ ನಾನು ಹೇಳ್ದೆ ಮುಸ್ಲಿಂ ಅವರು ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ ಆ ಕಾರಣಕ್ಕೆ ಗೆದ್ದಿದ್ದಾರೆ ಅಂತ ಹೇಳಿದೀನಿ ಆ ಹೇಳ್ಬೇಕ ಹೇಳ್ಬೇಕಾನೆ ಸೋಷಿಯಲ್ ಮೀಡಿಯಾದಲ್ಲಿ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇದ್ದೀವಿ ಮುಸಲ್ಮಾನ್ ಕೊಟ್ಟರೆ ಗೆದ್ದಾಗ ಸಾಧ್ಯ ಅಲ್ಲ ಅಂದ್ರೆ ಎರಡು ಕಡೆ ಚರ್ಚೆ ಆಗ್ತಿದೆ ಸರ್ ತಗೊಂಡು ಸಾಗರ್ ಅವರು ಎಷ್ಟು ತಗೊಂಡು ಓಟ್ ತಗೊಂಡ್ರು ಲಕ್ಷ ಅವರು ಎಷ್ಟು ಆರು ಲಕ್ಷ ಜಿಲ್ಲಾ ಓಟ್ ತಗೊಂಡಿದ್ದಾರೆ ಮುಸಲ್ಮಾನ್ ಇಸ್ಕೊಂಡು ಹೊಂಟು ಓಟ್ ಕೊಟ್ಟಿದ್ದಾರೆ ಎರಡು ಎರಡು ಲಕ್ಷ ಜಿಲ್ಲಾ ಓಟ್ ಕೊಟ್ಟಿದ್ದಾರೆ ಎರಡು ಲಕ್ಷ ಗೆಲ್ಲಕ್ಕೆ ಸಾಧ್ಯನಾ ನಾನಿಂದ ನೀವು ಒಂದ್ ಸೈಡ್ ಕೊಟ್ಟಿದ್ದೀವಿ ಕಾರ್ಡ್ಗೆ ಈ ಜೋರು ಕಂಡವ್ರಿಗೆ ಮುಸಲ್ಮಾನ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲ ಮುಸಲ್ಮಾನ್ ಓಟ್ ಎಲ್ಲ ಡಿವೈಡ್ ಆಯ್ತಾ ಒಂದ್ ಸೈಡ್ ಕೊಟ್ಟಿದ್ದಾನೆ ಆ ಹಿನ್ನೆಲೆಯಿಂದ ಇಳಿದ್ ನಾನು ಮುಸಲ್ಮಾನ್ ಅವರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ ಅವ್ರ ಎಂ ಪಿ ಅವ್ರು ನಮ್ಮವರು ಇದ್ದಾರೆ ಈಗ ಅವ್ರು ತಗೊಂಡವ್ರು ಏನ್ ಬೇಕಾದ್ರೆ ಕೆಲಸ ತೊಗೊಳ್ಬಹುದು ಈಗ ಹೆಂಗ್ ಎಂ ಪಿ ನಮ್ಮವ್ರು ಇರ್ಲಿಲ್ಲ ಇಲ್ಲಿ ಬಿಜೆಪಿ ಎರಡ್ಬಾರ್ದು ಎಂ ಪಿ ಇದ್ರು ಬುಬ್ಬ ಅವ್ರು ಇದ್ರು ಎಂ ಪಿ ಈಗ ನಮ್ಮವ್ರು ಬಂದವರೇ ಖುಷಿ ನಮ್ಗೆ ನಮ್ ಕೆಲ್ಸಗಳು ಆಗ್ತದಂತ ಒಪ್ಪೋ ಸಂಬಂಧ ಕೊಟ್ಟದ್ದು ಕೆಲ್ಸಗಳು ನಿಮ್ದಾಗ್ತದೆ ಎಂಪಿನೂ ನಮ್ಮವರು ಅಂತ ಹೇಳಿರುತ್ತೆ ಚರ್ಚೆಗೆ ವಿಡಿಯೋ ಹೇಳ್ತಾ ಇದ್ವಿ ನಾನು ಮುಸ್ಲಿಂ ಒಂದ್ ಸೈಡ್ ಮತ ಕೊಟ್ಟಿದ್ದಾರೆ ಆ ಕಾರಣಕ್ಕೆ ಅಂತ ಹೇಳಿದಿನಿ ಆ ಹೇಳ್ಬೇಕಾನೆ ಸೋಷಿಯಲ್ ಮೀಡಿಯಾದ ಸರ್ ಹಿಂದೂಗಳು ಮತ ಕೊಟ್ಟಿಲ್ವಾ ಅನ್ನುವಂಥದ್ದು ಪ್ರಶ್ನೆ ಬರ್ತಾ ಇಲ್ಲಿ ಮುಸಲ್ಮಾನ್ ಕೊಟ್ಟರೆ ಗೆದ್ದು ಕಡೆ ಚರ್ಚೆ ಆಗ್ತಿದೆ ಸರ್ ತಗೊಂಡ್ರು ಅವರು ಸಾಗರ ಎಷ್ಟು ತಗೊಂಡ್ರು ಓಟ್ ತಗೊಂಡ್ರು ಸಾಗರ್ ಅವರು ಎಷ್ಟು ಲಕ್ಷ ಚಿನ್ನ ಓಟ್ ತಗೊಂಡಿದ್ದಾರೆ ಮುಸಲ್ಮಾನ್ ಎಷ್ಟು ಕೊಟ್ಟು ಓಟ್ ಕೊಟ್ಟಿದ್ದಾರೆ ಎರಡು ಲಕ್ಷ ಚಿಲ್ ಓಟ್ ಕೊಡಿದಾರೆ ಎರಡು ಲಕ್ಷ ಗೆಲ್ಲಾಕ್ ಸಾಧ್ಯ ನಾನಿಂದ ನೀವು ಒಂದ್ ಸೈಡ್ ಕೊಟ್ಟಿದ್ದೀನಿ ಕಂಡವ್ ಗೆದ್ದು ಮುಸಲ್ಮಾನ್ ಅವರು ಡಿವೈಡ್ ಆಯ್ತಾ ಈ ಬಾರಿ ಓಟ್ ಎಲ್ಲ ಮುಸಲ್ಮಾನ್ ಓಟ್ ಎಲ್ಲನಾ ಡಿವೈಡ್ ಆಯ್ತಾ ಒಂದ್ ಸೈಡ್ ಕೊಟ್ಟಿದ್ದೇನೆ ಆ ಹಿನ್ನೆಲೆಯಿಂದ ಇಳಿದ್ ನಾನು ಮುಲ್ಮಾನವ್ರು ಓಟ್ ಓಟ್ ಕೊಟ್ಟಿದ್ದಕ್ಕೆ ಗೆದ್ದಿದ್ದಾರೆ ಅವ್ರ ಎಂ ಪಿ ಅವ್ರು ನಮ್ಮವರು ಇದ್ದಾರೆ ಈಗ ಅವ್ರ ತಾನು ಏನ್ ಬೇಕಾದ್ರೆ ಕೆಲಸ ತಗೊಂಡ್ಬಹುದು ಈಗ ಎಂ ಪಿ ನಮ್ಮವ್ರು ಇರ್ಲಿಲ್ಲ ಇಲ್ಲಿ ಬಿಜೆಪಿ ಎರಡ್ ಮಾಡಿ ಎಂ ಪಿ ಇದ್ರು ಊಬಾ ಅವರಿದ್ರು ಎಂ ಪಿ ಈಗ ನಮ್ಮವ್ರು ಬಂದವ್ರೆ ಖುಷಿ ನಮ್ಗೆ ನಮ್ ಕೆಲ್ಸಗಳು ಆಗ್ತದೆ ಅಂತ ಒಪ್ಪ ಸಂಬಂಧಪಟ್ಟ ಕೆಲ್ಸಗಳು ನಿಮ್ದಾಗ್ತದೆ ಎಂ ಪಿ ನಮ್ಮವ್ರು ಇದಾರೆ ಅಂತ ಹೇಳಿರೋದು ನಾನು ಹೇಳಿದೆ ಅದನ್ನು